ತನ್ನ ತಾನು ಗರ್ಭಿಣಿ ಅಂತ ಗೊತ್ತಾದ ಕೂಡಲೇ ಆ ಕ್ಷಣದಿಂದ ನಾನು ನನ್ನ ಗಂಡ ಕಾಳ್ಚನಿಗೌಡರು ಹೇಳ್ತೀನಿ, ಇವತ್ತಿಂದಲೇ ನಂಗೆ ಆ ಮಗುವಿನ ಮೇಲೆ ಪ್ರೀತಿ ಹೆಚ್ಚಾಗಿದೆ. ಆ ಹೊಟ್ಟೆ ಒಳಗೆ ಇನ್ನು ಒಂದು ಕಣವಾಗಿರುತ್ತದೆ. ಅಂತ ತಾಯಂದ್ರು ತಮ್ಮ ಮಗುವನ್ನ ಭ್ರೂಣದಿಂದ ಪ್ರೀತಿಸುವವರು ಮೂರು ತಿಂಗಳು ಆರು ತಿಂಗಳಾದ್ಮೇಲೆ ಅದು ಸಾವಿಗೆ ಸಾವನ್ನ ಬಯಸ್ತಾರ? ಇದಕ್ಕೆ ಏನ್ ಕಾರಣ ಇರ್ಬೋದು? ಆಗ ತಂತ್ರಜ್ಞಾನ ಇರಲಿಲ್ಲ, ಆಧುನಿಕ ತಂತ್ರಜ್ಞಾನ ಇರಲಿಲ್ಲ, ಆಮ್ನಿಯೋಸೆಂಟೆಸಿಸ್ ಆಗ್ತಿರ್ಲಿಲ್ಲ, ಹೆಣ್ಣು ಗಂಡ ಸೆಕ್ಸ್ ಐಡೆಂಟಿಫಿಕೇಶನ್ ಆಗ್ತಿರ್ಲಿಲ್ಲ. ಈಗ ಅವೆಲ್ಲ ಬಂದಿದೆ, ಅವಕಾಶ ಸಿಕ್ಕಿದೆ. ಈ ರೀತಿಯ ಭ್ರೂಣ ಹತ್ಯೆಗೆ ಕಾರಣ ಆಗೋರು ಯಾರು? ಪುರುಷರ, ಮಹಿಳೆಯರ? ಅವರೇ ಉತ್ತರ ಕೊಡ್ಬೇಕು. ನಾವು ಯಾರು ನಮ್ಮ ಗಂಡ ಹೆಂಡತಿಗೆ ಗಂಡಸರಿಗೆ ಹೆಂಗಸರಿಗೆ ಜಗಳ ತಂದು ಹಾಕಲ್ಲ.
ಮಹಿಳೆಯರೇ ಜಾಸ್ತಿ ಮಹಿಳೆಯರೇ ಜಾಸ್ತಿ ಭ್ರೂಣ ಹತ್ಯೆ ಮಾಡಿಸೋದು.
ಇದ್ರ ವಿಚಾರ ಯೋಚನೆ ಮಾಡ ಅವ್ರ ಸ್ಟೇಟಸ್ ಕಡಿಮೆ ಆಗುತ್ತೆ, ನಿನ್ ಗಂಡ್ ಮಗು ಇಲ್ಲ ಅಂತ ಅಕ್ಕಪಕ್ಕದ ಹೆಂಗಸರೇ ಮಾತಾಡ್ತಾರೆ.
ನಮ್ಮನೆಗಳಲ್ಲೇ ನಾವು ಹುಟ್ದಾಗ್ಲೇ ನಾಲ್ಕು ಜನ.
ಎಲ್ಲ ತಾಯಂದ್ರು ತಂದೆ ಅಪ್ಪ ಅಮ್ಮಂದ್ರು ಕೂಡ ಹೇಳ್ತಾರೆ. ಆಮೇಲೆ ಎಲ್ಲ ಆದ್ಮೇಲೆ ನನ್ನ ತಂದೆ ತಾಯಿ ಇಲ್ಲ ಅಂತ ನಂಗೆ ಪ್ರಶಸ್ತಿ ಬಂದಿದೆ ಅಂತ ಗೊತ್ತಾದ ದಿವಸದಿಂದ ನನ್ನ ತಂದೆ ತಾಯಿ ತಂದೆ ತಾಯಿನ ನೆನ್ಸ್ಕೊಂಡೆ. ಅಯ್ಯೋ, ನನ್ಗೆ ಇದೊಂದು ಪ್ರಶಸ್ತಿ ಬರ್ತಿದೆ ಅಂದ್ರೆ ಅವ್ರು ಎಷ್ಟು ಖುಷಿ ಪಟ್ಟಿರೋರು. ನನ್ನನ್ನೊಂದು ಸಮಾಜ ಗುರುತಿಸುತ್ತೆ ಅಂದ್ರೆ ನನ್ನ ಮಗಳು ಇಷ್ಟೆಲ್ಲ ಮಾಡ್ತಾಳ, ಇಷ್ಟೆಲ್ಲ ಗುರುತಿಸುವಷ್ಟು ಮಾಡಿದಾಳ ಅಂತ ಅದು ಎಷ್ಟೇ ಹೆಮ್ಮೆ ಪಟ್ ಪಡ್ತಾ ಇದ್ದಿರಬಹುದು ಅಂತ ಇದ್ದಿದ್ದೆ. ಸೊ ಈ ಥರದ ಪ್ರಶ್ನೆ ಎಲ್ಲ ನಾವು ಹಾಕೊಳ್ಬೇಕು. ಇಲ್ಲಿ ಸಕ್ರಿಯವಾಗಿ ಗುಂಪುಗಳಲ್ಲಿ ಸಂಘಟನೆಗಳಲ್ಲಿ ಕೆಲಸ ಮಾಡುವಂತ ಹೆಣ್ಮಕ್ಳಿದ್ದಾರೆ. ಇವ್ರು ಈ ದಿಕ್ಕಲ್ಲಿ ಯೋಚಿಸ್ಬೇಕು. ಒಂದು ನೀವು ಸರ್ವೆ ಮಾಡ್ಬೇಕು ಅಂದ್ರೆ ಬಹಳ ಸೈಂಟಿಫಿಕ್ ಆಗಿ ಸರ್ವೆ ಮಾಡ್ಬೇಕು ಅಂತ ನೀವು ನಾಲ್ಕು ಹೆಣ್ಮಕ್ಳನ್ನ ಮಾತಾಡಿಸಿ ವಿಷಯ ಹೊರಗೆ ಬರುತ್ತೆ. ಅವರ ಸ್ಥಾನಮಾನ ಕಡಿಮೆ ಆಗತ್ತೆ ಕುಟುಂಬದಲ್ಲಿ. ಅವಳ ಸ್ಥಾನವೇ ಕಡಿಮೆ ಆಗ್ಬೋದು. ಯಾಕೆಂದ್ರೆ ಇವಳಿಗೆ ಗಂಡು ಮಗು ಇಲ್ಲ ಅಂತ ಇನ್ನೊಬ್ಬಳನ್ನ ಕಟ್ಕೊಂಡ್ ಬಂದ್ಬಿಡ್ತಾನೆ ಗಂಡ. ಅದೊಂದು ಡೇಂಜರ್ ಇದೆ. ಸೊ ಈ ಅಪಾಯ ಇದೆ, ಇಂಥದನ್ನೆಲ್ಲ ಯೋಚಿಸ್ಬೇಕು. ಆದ್ರೆ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಇಂಥ ಕೆಲಸಗಳಿಗೆ ಅನುಮತಿ ಕೊಡಬಾರ್ದು. ನಾನು ಬೇಕೇ ಮಗು ಅಂದಾಗ ಯಾರು ನಿಮ್ಮನ್ನ ತಡೆ ಹಿಡಿಯಕ್ಕಾಗಲ್ಲ. ನೀವು ಅದಕ್ಕೆ ಪೊಲೀಸ್ ಹೊರೆ ಪೊಲೀಸ್ ಹೋಗಿ ಅಂತಲ್ಲ ನಾನು, ಆದ್ರೆ ಈ ಎಚ್ಚರಿಕೆಯನ್ನ ನಿಮ್ಮ ಕುಟುಂಬದಲ್ಲಿ ಕೊಡಬೇಕು. ಸೊ ಇಂಥ ಒಂದು ಕೆಲಸ ಆಗ್ಲಿ, ಮಂಡ್ಯದಿಂದ ಇವತ್ತಿಂದ ಶುರುವಾಗ್ಲಿ, ನಿಮ್ಮ ಸಂಘಟನೆಗಳು ಚುರುಕಾಗ್ಲಿ ಅಂತ ನಾನು ಆಶಿಸ್ತಾ.